ಪ್ರೀತಿಯ ಮಿತ್ರರೇ, welcome to Punarvi Edu Sanskar. FDA, SDA, KAS, IAS, IPS ಇನ್ನು ಮುಂತಾದ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾದಂತಹ ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಇದೆ punarvi edu sanskar. ಭಾರತದಲ್ಲಿ ಹರಿಯುವಂತಹ ನದಿಗಳನ್ನು ನಾವು ಎರಡು ಪ್ರಕಾರಗಳಾಗಿ ವಿಂಗಡಿಸ್ಕೊಳ್ತೀವಿ. ಯಾವುದಪ್ಪ ಅಂತಂದರೆ, ಮೊದಲನೇದಾಗಿ ಉತ್ತರ ಭಾರತದ ಸರ್ವಕಾಲಿಕ ನದಿಗಳು. ಈ ಉತ್ತರ ಭಾರತ ಸರ್ವಕಾಲಿಕ ನದಿಗಳು ಯಾವ್ಯಾವ್ದಪ್ಪ ಅಂತಂದರೆ ಸಿಂಧು, ಗಂಗಾ, ಯಮುನಾ, ಕೋಸಿ, ಬ್ರಹ್ಮಪುತ್ರ ಇನ್ನು ಮುಂತಾದ ನದಿಗಳು. ದಾಮೋದರನೂ ಕೂಡ ಇದಕ್ಕೆ ಸೇರ್ಕೊಳ್ಳುತ್ತೆ. ಇನ್ನು ದಕ್ಷಿಣ ಭಾರತದಲ್ಲಿ ಹರಿಯುವ ನದಿಗಳನ್ನು ನಿಯತಕಾಲಿಕ, ಋತುಕಾಲಿಕ ನದಿಗಳು ಅಂತ ನಾವು ಇಲ್ಲಿ ಕರಿತೀವಿ. ದಕ್ಷಿಣ ಭಾರತದಲ್ಲಿ ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಗೆ ಸೇರುವಂತಹ ನದಿಗಳು ಯಾವ್ಯಾವ್ದಪ್ಪ ಅಂತಂದ್ರೆ ಪಾಲಾರ್, ಪೆನ್ನಾರ್, ಗೋದಾವರಿ, ಕಾವೇರಿ, ಕೃಷ್ಣ, ಮಲಪ್ರಭಾ, ಘಟಪ್ರಭಾ, ಮಹಾನದಿ, ಭೀಮಾ ನದಿ, ತುಂಗಭದ್ರಾ ನದಿಗಳು. ಇನ್ನು ದಕ್ಷಿಣ ಭಾರತದಲ್ಲಿ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನ ಸೇರುವಂತಹ ನದಿಗಳು ಯಾವ್ಯಾವ್ದಪ್ಪ ಅಂತಂದ್ರೆ ಸಬರಮತಿ ನದಿ, ನರ್ಮದಾ ನದಿ. ಇನ್ನು ಕರ್ನಾಟಕದಲ್ಲಿ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನ ಸೇರುವಂತಹ ನದಿಗಳು ಯಾವ್ಯಾವ್ದಪ್ಪ ಅಂತಂದ್ರೆ ಶರಾವತಿ ನದಿ, ನೇತ್ರಾವತಿ ನದಿ, ಕಾಳಿ ನದಿ, ವರಹ, ಬೇಡ್ತಿ ನದಿ, ಅಘನಾಶಿನಿ ನದಿ. ಇದಿಷ್ಟು ಕರ್ನಾಟಕದಲ್ಲಿ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನ ಸೇರುವಂತಹ ನದಿಗಳಾಗಿದೆ. ಹಾಗೆ ಇನ್ನು ಮುಂದುವರಿದು ಸಿಂಧೂ ನದಿಯ ಬಗ್ಗೆ ತಿಳಿದುಕೊಳ್ಳೋಣ. ಇನ್ನು ಸಿಂಧೂ ನದಿಯ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಭಾರತದ ಅತ್ಯಂತ ಎತ್ತರದಲ್ಲಿ ಹರಿಯುವಂತಹ ನದಿ ಸಿಂಧೂ ನದಿಯಾಗಿದೆ. ಈ ಸಿಂಧೂ ನದಿ ಪಾಕಿಸ್ತಾನದ ರಾಷ್ಟ್ರೀಯ ನದಿಯೂ ಕೂಡ ಆಗಿದೆ. ಹಾಗೆ ಟಿಬೆಟಿನ್ ಕೈಲಾಸ ಪರ್ವತದಲ್ಲಿರುವ ಸಿಂಕಂಬಾಜ್ ಎಂಬಲ್ಲಿ ಉಗಮವಾಗಿ ಹುಟ್ಟಿ ಇದು ಎಲ್ಲೆಲ್ಲಿ ಹರಿಕೊಂಡು ಬರುತ್ತೆ ಅಂತಂದ್ರೆ ಜಮ್ಮು ಕಾಶ್ಮೀರದ ಲಡಾಖ್ ಮತ್ತೆ ಜಾಸ್ಕರ್ ಶ್ರೇಣಿಯಿಂದ ಭಾರತವನ್ನ ಪ್ರವೇಶಿಸಿ ಸುಮಾರು 709 ಕಿಲೋಮೀಟರ್ ಹರಿದು ನಂಗ ಪರ್ವತದಿಂದ ಪಾಕಿಸ್ತಾನವನ್ನ ಪ್ರವೇಶಿಸಿ ಕರಾಚಿ ಬಳಿ ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಈ ಸಿಂಧೂ ನದಿ ಹರಿಯುವಿಕೆ ಉದ್ದ ಎಷ್ಟಪ್ಪ ಅಂತಂದ್ರೆ 2880 ಕಿಲೋಮೀಟರ್. ಸಿಂಧೂ ನದಿಗೆ ಹಲವಾರು ಉಪನದಿಗಳು ಕೂಡ ಇದೆ. ಆ ಸಿಂಧೂ ನದಿಗೆ ಇರುವಂತಹ ಉಪನದಿಗಳು ಯಾವ್ಯಾವ್ದಪ್ಪ ಅಂತಂದ್ರೆ ಜೀಲಂ, ಜೀನಬ್, ರಾವಿ, ಬಿಯಾಸ್, ಸಟ್ಲೇಜ್ ಇವಿಷ್ಟು 5 ಉಪನದಿಗಳು. ಇಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಈ 5 ಉಪನದಿಗಳು ಪಂಜಾಬ್ ರಾಜ್ಯದಲ್ಲಿ ಹರಿಯೋದ್ರಿಂದ ಅದಕ್ಕೆ ಪಂಚ ನದಿಗಳ ಬೀಡು ಅಂತ ಕರೀತಾರೆ.
ಸೊ ಉಪನದಿಗಳು ಕೂಡ ಗೊತ್ತಾಯಿತು. ಜೀಲಂ, ಜೀನಬ್, ರಾವಿ, ಬಿಯಾಸ್, ಸಟ್ಲೇಜ್. ಇವು ಉಪನದಿಗಳು ಎಲ್ಲೆಲ್ಲಿ ಹುಟ್ಟುತ್ತವೆ ಮತ್ತು ಎಲ್ಲೆಲ್ಲಿ ಹರಿತವೆ ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಜೀಲಂ ಅನ್ನುವಂತಹ ಉಪನದಿ ಜಮ್ಮು ಕಾಶ್ಮೀರದ ಪೀರ್ ಪಾಂಚಾಲ್ ಶ್ರೇಣಿಯು ಶೇಷನಾಗ ಎಂಬಲ್ಲಿ ಹುಟ್ಟಿ ಪಾಕಿಸ್ತಾನವನ್ನ ಪ್ರವೇಶ ಮಾಡುತ್ತೆ. ಹಾಗೆ ಜೀನಬ್ ಕೂಡ ಹಿಮಾಚಲ ಪ್ರದೇಶದ ಭಾಸ್ಕರ್ ಶ್ರೇಣಿಯಲ್ಲಿ ಉಗಮ ಆಗಿ ಪಾಕಿಸ್ತಾನದ ಪಂಚನಡದ ಬಳಿ ಸಟ್ಲೇಜ್ ನದಿಯನ್ನು ಕೂಡ ಸೇರುತ್ತೆ. ಇನ್ನು ರಾವಿ ನದಿ, ರಾವಿ ನದಿಯು ಅಷ್ಟೇನೆ ಹಿಮಾಚಲ ಪ್ರದೇಶದ ಕಲ್ಲು ಬೆಟ್ಟಗಳಲ್ಲಿನ ರೋಹಟಾಂಗ್ ಪಾಸ್ ಹತ್ತಿರ ಬಿಯಾಸ್ಗೊಂಡ ಬಳಿ ಜೀನಬ್ ನದಿಯನ್ನು ಸೇರುತ್ತೆ. ಇನ್ನು ಬಿಯಾಸ್ನು ಕೂಡ ಕೇಂದ್ರ ಹಿಮಾಲಯದಲ್ಲಿ ಉಗಮವಾಗಿ 460 ಕಿಲೋಮೀಟರ್ ಹರಿದು ಹಂಕೆ ಬಳಿ ಸಟ್ಲೇಜ್ ನದಿಯನ್ನ ಸೇರುತ್ತೆ. ಇದು ಸಂಪೂರ್ಣವಾಗಿ ಭಾರತದಲ್ಲಿ ಹರಿಯುವ ನದಿಯಾಗಿದೆ. ಇನ್ನು ಸಟ್ಲೇಜ್ ನದಿ ಕೂಡ ಸಿಂಧೂ ನದಿಯ ಅತಿ ದೊಡ್ಡ ಉಪನದಿಯಾಗಿದೆ. ಇದು ಹಿಮಾಲಯದ ರಾಕೈಸ್ ಪರ್ವತದಲ್ಲಿ ಉಗಮ ಆಗಿ ಜಮ್ಮು ಕಾಶ್ಮೀರ, ಪಂಜಾಬ್, ಹರಿಯಾಣ ರಾಜ್ಯಗಳಲ್ಲಿ ಹರಿದು ಪಾಕಿಸ್ತಾನಕ್ಕೆ ಸೇರುತ್ತೆ. ಸಿಂಧೂ ನದಿಯ ಬಗ್ಗೆ ಗೊತ್ತಾಯಿತು ಸ್ನೇಹಿತರೆ. ಇನ್ನು ಗಂಗಾ ನದಿ, ನಮ್ಮ ಭಾರತದ ಅತಿ ದೊಡ್ಡ ಉದ್ದವಾದ ನದಿಯಾದಂತಹ ಗಂಗಾ ನದಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಗಂಗಾ ನದಿ ಭಾರತದ ಅತಿ ದೊಡ್ಡ ಉದ್ದವಾದ ನದಿ ಅಂತ ಹೇಳಿದೆ. ಹಾಗೆ ನಮ್ಮ ಭಾರತದ ರಾಷ್ಟ್ರೀಯ ನದಿ ಗಂಗಾ ನದಿ ಭಾರತದಲ್ಲಿ ಅತಿ ಹೆಚ್ಚು ಜಲಾನಯನ ಪ್ರದೇಶವನ್ನ ಹೊಂದಿದೆ. ಸುಮಾರು ಎಷ್ಟು ಚದರ ಕಿಲೋಮೀಟರ್ ಹೊಂದಿದೆಯಪ್ಪ ಅಂತಂದ್ರೆ 8,61,404 ಚದರ ಕಿಲೋಮೀಟರ್ ಭಾರತದ ಅತಿ ಹೆಚ್ಚು ಜಲಾನಯನ ಪ್ರದೇಶವನ್ನ ಇದು ಆಕ್ರಮಿಸಿಕೊಂಡಿದೆ. ಹಿಮಾಲಯದ ಗಂಗೋತ್ರಿ ಹತ್ತಿರ ಗೋಮುಖ ಎಂಬಲ್ಲಿ ಅಲಕಾನಂದ ಮತ್ತು ಭಾಗೀರಥಿ ಎಂಬ ಎರಡು ಪ್ರತ್ಯೇಕ ಕವಲುಗಳಾಗಿ ಉಗಮವಾಗಿ ಉತ್ತರಾಖಂಡ ರಾಜ್ಯದ ದೇವಪ್ರಯಾಗದಲ್ಲಿ ಒಂದುಗೂಡಿ ಗಂಗಾ ನದಿಯಲ್ಲಿ ಹರಿದು ಬಾಂಗ್ಲಾದೇಶದಲ್ಲಿ ಇರುವಂತಹ ನೂಕಾಲಿ ಬಳಿ ಬಂಗಾಳ ಕೊಲ್ಲಿಗೆ ಸೇರುತ್ತೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಪದ್ಮ ಮತ್ತು ಹೂಗ್ಲಿ ಶಾಖೆಗಳಾಗಿ ಕೂಡ ಹರಿಯುತ್ತೆ. ಬಾಂಗ್ಲಾದೇಶದಲ್ಲಿ ಗಂಗಾ ನದಿಯನ್ನು ಪದ್ಮ ಎಂಬ ಹೆಸರಿನಿಂದ ಕರೀತಾರೆ. ಮೇಘಾಲಯದಿಂದ ಹರಿದು ಬರುವ ಮೇಘನಾ ನದಿ ಕೂಡಿದ ನಂತರ ಗಂಗಾ ನದಿಯನ್ನ ಮೇಘನಾ ಎಂದು ಕರೆಯುತ್ತಾರೆ. ಇನ್ನು ಹೂಗ್ಲಿ ಪಶ್ಚಿಮ ಬಂಗಾಳದಲ್ಲಿ ಹರಿದು ಬಂಗಾಳ ಕೊಲ್ಲಿಗೆ ಸೇರುತ್ತೆ. ಕೋಲ್ಕತ್ತಾದ ಹೂಗ್ಲಿ ನದಿ ದಡದ ಮೇಲಿದೆ. ಗಂಗಾ ನದಿಯ ಉಪನದಿಗಳು ಯಾವ್ಯಾವುದಪ್ಪ ಅಂತಂದ್ರೆ ಯಮುನಾ, ಗಾರ್ಗಾ, ಕೋಸಿ, ರಾಮಗಂಗಾ, ಗೋಮತಿ. ಇವಿಷ್ಟು ಗಂಗೆಯ ಉಪನದಿಗಳು.
ಇನ್ನು ಗಂಗಾ ನದಿಯ ದಡದ ಮೇಲಿರುವಂತಹ ನಗರಗಳು ಯಾವ್ಯಾವುದಪ್ಪ ಅಂತಂದರೆ ದೇವಪ್ರಯಾಗ, ಬದ್ರಿ, ಕೇದಾರ್ನಾಥ, ಹರಿದ್ವಾರ್, ಪಾಟ್ನಾ, ಋಷಿಕೇಶ, ಅಲಹಾಬಾದ್, ವಾರಣಾಸಿ, ಖಾನ್ಪುರ ಇವಿಷ್ಟು ಗಂಗಾ ನದಿಯ ದಡದ ಮೇಲಿರುವಂತಹ ನದಿಗಳಾಗಿದೆ. ಹಾಗೆ ಮುಂದುವರಿದು ಮುಂದಿನ ನದಿಯಾದಂತಹ ಬ್ರಹ್ಮಪುತ್ರ ನದಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಬ್ರಹ್ಮಪುತ್ರ ನದಿಯ ವಿಶೇಷತೆ ಏನು ಅನ್ನೋದನ್ನ ನೋಡೋಣ. ಬ್ರಹ್ಮಪುತ್ರ ನದಿಯು ಕೂಡ ಭಾರತದಲ್ಲಿ ಹರಿಯುವಂತಹ ಅತಿ ದೊಡ್ಡ ನದಿಯಾಗಿದೆ. ಟಿಬೆಟ್ಟಿನ ಮಾನಸ ಸರೋವರದಲ್ಲಿರುವ ಚಮಯಂಗ್ ಡಂಗ್ ಎಂಬಲ್ಲಿ ಉಗಮವಾಗಿ ಟಿಬೆಟ್, ಚೀನಾ, ಭಾರತ, ಬಾಂಗ್ಲಾದೇಶಗಳಲ್ಲಿ ಸುಮಾರು 2900 ಕಿಲೋಮೀಟರ್ ಹರಿದು ಬಾಂಗ್ಲಾದೇಶದ ಗೋಲ್ಕೊಂಡಾದ ಬಳಿ ಗಂಗಾ ನದಿ ಜೊತೆಗೂಡಿ ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ. ಇನ್ನು ಅರುಣಾಚಲ ಪ್ರದೇಶದ ದಿಹಾಂಗ್ ಕಣಿವೆಯಿಂದ ಭಾರತವನ್ನ ಪ್ರವೇಶಿಸಿ ಸುಮಾರು 895 ಕಿಲೋಮೀಟರ್ ಹರಿಯುತ್ತೆ. ಅಸ್ಸಾಂ ರಾಜ್ಯಗಳಲ್ಲಿ ಮಜೂಲಿ ದ್ವೀಪವನ್ನು ನಿರ್ಮಿಸಿದೆ ಈ ಬ್ರಹ್ಮಪುತ್ರ ನದಿ. ಇದು ಜಗತ್ತಿನಲ್ಲಿಯೇ ಅತಿ ದೊಡ್ಡದಾದಂತಹ ಅಂತರ ನದಿ ದ್ವೀಪವಾಗಿದೆ. ಹಾಗೆ ಬ್ರಹ್ಮಪುತ್ರವನ್ನು ನಾವು ಅಸ್ಸಾಮಿನ ಕಣ್ಣೀರಿನ ನದಿ ಅಂತಲೂ ಕೂಡ ಕರಿತೀವಿ. ಈ ಬ್ರಹ್ಮಪುತ್ರ ನದಿ ಗೌಹಾಟಿ ಅನ್ನುವಂತಹ ಈ ನದಿಯ ದಡದ ಮೇಲಿದೆ. ಟಿಬೆಟ್ ದೇಶದಲ್ಲಿ ಸಾಂಗ್ಪೋ ಅಂತ ಈ ಬ್ರಹ್ಮಪುತ್ರ ನದಿಯನ್ನ ಕರೀತಾರೆ. ಚೀನಾದಲ್ಲಿ ಯಾರ್ಲುಂಗ್ ಜಂಗ್ಕೋ ಜಿಯಾನ್ ಜಿನ್ ಅಂತ ಕರೀತಾರೆ. ಈ ಬ್ರಹ್ಮಪುತ್ರ ನದಿಯ ಉಪನದಿಗಳು ಯಾವ್ಯಾವುದಪ್ಪ ಅಂತಂದ್ರೆ ಧನಸಿರಿ, ಸುಬನಸಿರಿ, ಕಮಾಂಗ್, ತೀಸ್ತಾ, ರಿಂದ್, ಹಿಂಗ್ ಇನ್ನು ಇವಿಷ್ಟು ಉಪನದಿಗಳು. ಭಾರತ ಮತ್ತು ಬಾಂಗ್ಲಾದೇಶಗಳು ತೀಸ್ತಾ ನದಿ ನೀರು ಹಂಚಿಕೆಯನ್ನ ಕುರಿತು ಒಪ್ಪಂದ ಮಾಡಿಕೊಳ್ಳುವ ಬಗ್ಗೆ ಮಾತುಕತೆಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗೆ ಬ್ರಹ್ಮೋಸ್ ಭಾರತದ ಬ್ರಹ್ಮಪುತ್ರ ಮತ್ತೆ ರಷ್ಯಾದ ಮಾಸ್ಕೋ ನದಿಗಳ ಹೆಸರಿನ ಸಮ್ಮಿಶ್ರಣ ಆಗಿದೆ. ಯಮುನಾ ನದಿ. ಈ ಯಮುನಾ ನದಿ ಗಂಗಾ ನದಿಯ ಅತಿ ದೊಡ್ಡ ಉಪನದಿಯಾಗಿದೆ. ಉತ್ತರಾಖಂಡ ರಾಜ್ಯದ ಯಮುನೋತ್ರಿ ಎಂಬಲ್ಲಿ ಹುಟ್ಟಿ 1376 ಕಿಲೋಮೀಟರ್ ಹರಿದು ಅಲಹಾಬಾದ್ ಹತ್ತಿರದ ತ್ರಿವೇಣಿ ಸಂಗಮದಲ್ಲಿ ಗಂಗಾ ನದಿಯನ್ನ ಈ ಯಮುನಾ ನದಿ ಸೇರುತ್ತೆ. ಇನ್ನು ಈ ಯಮುನಾ ನದಿಯ ಉಪನದಿಗಳು ಯಾವ್ಯಾವುದಪ್ಪ ಅಂತಂದ್ರೆ ಸರ್ದಾ, ಭಟ್ಟ, ಇಂಡೋಸ್, ಚಂಟಲ್, ಕೇನ್, ಸಿಂಧ್ ಇವೆಲ್ಲವೂ ಕೂಡ ಯಮುನಾ ನದಿಯ ಉಪನದಿಗಳು ಕೂಡ ಆಗಿದೆ. ಹಾಗೆ ಈ ಯಮುನಾ ನದಿಯ ದಡದ ಮೇಲೆ ಇರುವಂತಹ ನಗರಗಳು ಯಾವ್ಯಾವುದಪ್ಪ ಅಂತಂದ್ರೆ ಮಥುರಾ, ದೆಹಲಿ, ಆಗ್ರಾ ಇವೆಲ್ಲವೂ ಕೂಡ ಯಮುನಾ ನದಿಯ ದಡದ ಮೇಲಿರುವಂತಹ ನಗರಗಳಾಗಿದೆ. ಯಮುನಾ ನದಿಯ ದಡದ ಮೇಲೆ ಪ್ರಪಂಚದಲ್ಲೇ ಏಳನೇ ಅದ್ಭುತದಲ್ಲಿ ಒಂದಾದಂತಹ ತಾಜ್ ಮಹಲ್ ಕೂಡ ಇದೆ. ಈ ಯಮುನಾ ನದಿಯ ದಡದ ಮೇಲೆ ತಾಜ್ ಮಹಲ್ ಇದೆ. ಹಾಗಾದ್ರೆ ಈ ತಾಜ್ ಮಹಲ್ನ ಶಿಲ್ಪಿ ಯಾರು? ತಾಜ್ ಮಹಲ್ನ ಶಿಲ್ಪಿ ಯಾರಪ್ಪ ಅಂತಂದ್ರೆ ಮಹಮ್ಮದ್ ಉಸ್ತಾದ್ ಇಸಾ ಅನ್ನುವಂತಹ ವ್ಯಕ್ತಿ ತಾಜ್ ಮಹಲ್ನ ಕಟ್ಟಿದಂತಹ ಶಿಲ್ಪಿ.
ಇನ್ನು ಮುಂದುವರೆದಂತಹ ನದಿ ಯಾವುದಪ್ಪ ಅಂತಂದ್ರೆ ದಾಮೋದರ್ ನದಿ. ಜಾರ್ಖಂಡ್ ರಾಜ್ಯದ ಛೋಟಾ ನಾಗಪುರ ಪ್ರಸ್ಥಭೂಮಿಯ ತೋರಿ ಎಂಬಲ್ಲಿ ಹುಟ್ಟಿ ಕೋಲ್ಕತ್ತಾದ ಬಳಿ ಹೂಗ್ಲಿ ನದಿಯನ್ನ ಸೇರುತ್ತೆ ಈ ದಾಮೋದರ್ ನದಿ. ಇನ್ನು ಈ ದಾಮೋದರ ನದಿಯನ್ನ ನಾವು ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಅಂತ ಕರಿತೀವಿ. ಇನ್ನು ಕೋಸಿ ನದಿ ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ ಟಿಬೆಟ್ಟಿನ ಶಿಶ ಪಂಗ್ಮಾ ಪರ್ವತದಲ್ಲಿ ಹುಟ್ಟಿ ಬಿಹಾರದ ಬಾಗಲಪುರದ ಬಳಿ ಗಂಗಾ ನದಿಯನ್ನ ಸೇರುತ್ತೆ. ಕೋಸಿ ನದಿ ಬಿಹಾರದ ಕಣ್ಣೀರಿನ ನದಿ ಅಂತ ಕರಿತೀವಿ. ಹಾಗೆ ಕೋಸಿ ನದಿಯನ್ನು ನಾವು ನೇಪಾಳದಲ್ಲಿ ಅರುಣಾ ನದಿ ಎಂಬ ಹೆಸರಿನಿಂದ ಕರೀತಾರೆ. ಹೀಗೆ ಮತ್ತೊಂದು ನದಿಯಾದಂತಹ ಚಂಬಲ್ ಸರೋವರ. ಈ ಚಂಬಲ್ ಸರೋವರವು ಕೂಡ ಮಧ್ಯಪ್ರದೇಶದ ವಿಂಧ್ಯ ಪರ್ವತ ಶ್ರೇಣಿಯು ಮೋಹ್ ಎಂಬಲ್ಲಿ ಉಗಮವಾಗಿ ಇಟಾದ ಜಿಲ್ಲೆಯಲ್ಲಿ ಯಮುನಾ ನದಿಯನ್ನ ಸೇರುತ್ತೆ. ಇನ್ನು ಬನಾಸ್ ಕೂಡ ಇದರ ಉಪನದಿಯಾಗಿದೆ. ಪ್ರಿಯ ವೀಕ್ಷಕರೇ ಹಾಗೂ ನನ್ನ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ದಕ್ಷಿಣ ಭಾರತದಲ್ಲಿ ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುವಂತಹ ನದಿಗಳ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿರಂತರ ಮಾಹಿತಿಗಾಗಿ ನೋಡ್ತಾ ಇರಿ punarvi edu sanskar. ಇದು ಜ್ಞಾನಸಾಗರ.